Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು SSLC annual exam 2025ಕ್ಕೆ ಸಂಬಂಧಪಟ್ಟಂಥ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂಥ 4 ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರುವಂಥದ್ದೇನು, ಇಲ್ಲಿ ಪರೀಕ್ಷೆಯಲ್ಲಿ 4 ಅಂಕದ 4 ಪ್ರಶ್ನೆಗಳು ಕೇಳ್ತಾರೆ, ಒಟ್ಟು 16 ಅಂಕಕ್ಕೆ. ಓಕೆ, ನಿಮಗೆ ಗೊತ್ತಿರುವಂತೆ ಇಲ್ಲಿ 4 ಅಂಕದಲ್ಲಿ ಮುಖ್ಯವಾಗಿ ನಮಗೆ ಕೇಳುವಂಥ 4 ಪ್ರಶ್ನೆಗಳು ಯಾವ ಅಧ್ಯಾಯಗಳೆಂದರೆ, ಒಂದು ನಕ್ಷೆ ಕೇಳ್ತಾರೆ, ಇನ್ನೊಂದು ಪ್ರಮೇಯ ಕೇಳ್ತಾರೆ, ಒಂದು ಸಮಾಂತರ ಶ್ರೇಣಿ ಮೇಲೆ ಅಪ್ಲೈಡ್ ಕ್ವಶನ್ ಕೇಳ್ತಾರೆ, ಇನ್ನೊಂದು ಪ್ರಶ್ನೆ ಮೇಲ್ಮೈ ವಿಸ್ತೀರ್ಣಗಳು ಅಥವಾ ತ್ರಿಕೋನಮಿತಿ ಅನ್ವಯ. ಈ ಎರಡು ಅಧ್ಯಾಯಗಳಿಂದ ಯಾವುದಾದ್ರೂ ಒಂದನ್ನು ಕೇಳ್ತಾರೆ ವಿದ್ಯಾರ್ಥಿಗಳು. ಓಕೆ, ಇಲ್ಲಿ ಭಾಳ ಈಸಿಯಾಗಿರುವಂಥ ಎರಡು ಪ್ರಶ್ನೆಗಳು, 4 ಅಂಕದ ಎರಡು ಪ್ರಶ್ನೆಗಳಿರ್ತವೆ, ಒಂದು ಗ್ರಾಫು, ಇನ್ನೊಂದು ಪ್ರಮೇಯ. ಈಗ ನಾವು ಗ್ರಾಫನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಓಕೆ, ಒಂದನೇ ಕ್ವಶನಲ್ಲಿ ಮೇನಲ್ಲಿ ಏನಿದೆ ನೋಡಿ, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇರ್ತದೆ. ಓಕೆ, ಇಲ್ಲಿ ಕೊಟ್ಟಿರ್ತಾರೆ ಸಮೀಕರಣ 2x + y = 6 ಇದೆ, x + y = 4 ಇದೆ. ಈಗ ಪರಿಹಾರವನ್ನು ಬರಿಬೇಕು ನಾವು. ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಕಂಡುಹಿಡ್ಕೋಬೇಕು ಮೊದಲಿಗೆ. ಯಾವ ರೀತಿ ಕಂಡುಹಿಡಿತೀರಿ? 2x + y = 6 ಇದೆಯಲ್ಲ, ಇದು ಸಮೀಕರಣ 1. ಇದರಲ್ಲಿ ಏನು ಮಾಡ್ತೀರಾ ನೀವು? ಬೆಲೆಗಳನ್ನು ಆದೇಶ ಮಾಡಿ. ಬೆಲೆಗಳನ್ನು ಆದೇಶ ಮಾಡಿದ್ರೆ 2x + y = 6 ಇದೆಯಲ್ಲ, ಇಲ್ಲಿ ನಾವು ಏನು ಮಾಡ್ತೀವಿ ವಿದ್ಯಾರ್ಥಿಗಳೇ, ಕೇವಲ x = 0 ಮತ್ತು y = 0 ಎರಡೇ ಬೆಲೆಗಳನ್ನು ತೆಗೆದುಕೊಂಡು ಮಾಡೋಣ ಅಂತ. ಯಾವ ರೀತಿ ನೋಡಿ, x = 0 ಆದಾಗ, ಓಕೆ, x = 0 ಆದಾಗ ಏನು ಮಾಡಿರಿ, 2 ಇಂಟು ಎಕ್ಸ್ ಇದ್ದಲ್ಲಿ 0 ಬರೀರಿ, ಪ್ಲಸ್ y = 6 ಮಾಡಿದ್ರೆ ಏನಾಯ್ತು ಹೇಳಿ, ಇದು 0 ಆಯಿತು. ಅಂದ್ರೆ ವಾಯ್ನ ಬೆಲೆ ಎಷ್ಟಾಯಿತು, 6 ಆಯಿತು ವಿದ್ಯಾರ್ಥಿ. ಅದೇ ರೀತಿ ಏನು ಮಾಡೋಣ ನಾವು, x = 0 ಹಾಕಿದೇವಲ್ಲ, ಅದೇ ರೀತಿ y = 0 ಅಂತ ತೆಗೆದುಕೊಳ್ಳೋಣ. y = 0 ಆದಾಗ ಅಂದರೆ 2x ಹಾಗೆ ಬರೀತೀರಿ, 2x plus y ಇದ್ದಲ್ಲಿ ಏನು ಬರೀಬೇಕು ನೀವೀಗ, 0 ಬರೀರಿ, ಈಕ್ವಲ್ ಟು 6. ಅಂದರೆ 0 ಬಿಟ್ಬಿಡ್ರಿ, 2x equal to ಎಷ್ಟು ಆಗ್ತದೆ ನೋಡಿರಿ, 2x 6 equal to 6 ಆಗ್ತದೆ. ಓಕೆ, ಎಕ್ಸ್ನ ಬೆಲೆ ನೀವು ಕಂಡುಹಿಡಿಬೇಕಾದ್ರೆ 6/2 ಮಾಡ್ತಿರ್ತಾನೆ, ಇದು ಗುಣಿಲೇದ ಈ ಕಡೆ ಬಂದರೆ ಡಿವೈಡ್ ಆಯಿತು, ಅಂದರೆ ಡಿವೈಡ್ ಮಾಡಿರಿ, ಈಗ 2 1 2, 2 3 6, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಆಗ್ತದೆ ಬೆಲೆ, 3. ಓಕೆ, ಈ ರೀತಿ ನೀವೇನು ಮಾಡಿರಿ, ಕೇವಲ ಎರಡೇ ಬೆಲೆಗಳನ್ನು ತೆಗೆದುಕೊಳ್ರಿ, ಒಂದು x = 0, ಒಂದು y = 0 ಅಂತ ತೆಗೆದುಕೊಂಡು ಬಿಡಿಸಿದ್ರೆ ಭಾಳ ಸುಲಭವಾಗಿ ನೀವು ಒಂದು ರೇಖೆಯನ್ನು ಎಳಿಬೋದು. ಸರಿ, ಅದೇ ರೀತಿ ಇನ್ನೊಂದು ಸಮೀಕರಣ ಇದೆ, x + y = 4. ಇದನ್ನು ಸಹ ಅದೇ ರೀತಿ ಮಾಡಿರಿ, x + y = 4 ಅದ. ಈ x = 0 ಆದಾಗ ಏನಾಗ್ತದೆ ನೋಡಿರಿ, x = ಇಲ್ಲಿ 0 ಹಾಕಿದ್ರೆ ಪ್ಲಸ್ y = 4, 0 ಬಿಟ್ಬಿಡ್ರಿ, y equal to ಎಷ್ಟು ಉಳಿತದೆ ನೋಡಿರಿ, ಇಲ್ಲಿ 4 ಆಯ್ತು ಅಲ್ವಾ. ಓಕೆ, ಅದೇ ರೀತಿ y = 0 ಆದಾಗ ಏನಾಗ್ತದೆ, ಎಕ್ಸ್ ಹಾಗೆ ಬರೀರಿ, ವಾಯ್ದಲ್ಲಿ 0 = 4. ಈಗ ಎಕ್ಸ್ ಈಕ್ವಲ್ ಟು ಏನಾಗ್ತದೆ, 0 ನೀವು ಬಿಟ್ಬಿಟ್ರೆ ಎಕ್ಸ್ = 4, ಅಂದರೆ ಎಕ್ಸ್ 0 ಆದಾಗ y 4 ಆಗ್ತದೆ, y 0 ಆದಾಗ ಎಕ್ಸ್ 4 ಆಗ್ತದೆ. ಇದನ್ನು ಏನು ಮಾಡಿರಿ, ಈ ಟೇಬಲ್ನಲ್ಲಿ ಬರ್ಕೊಳ್ತೀರ. ಏನು ಸಮೀಕರಣ ಬಿಡಿಸಿದಿರ್ತಾನೆ, ಇದನ್ನು ಟೇಬಲ್ನಲ್ಲಿ ಬರೀರಿ. ಈ ರೀತಿ ಎಕ್ಸ್ ಮತ್ತು y ಬೆಲೆ x 0 ಆದಾಗ ಏನಾಗಿತ್ತು ನೋಡಿ, ಇಲ್ಲಿ 6 ಬಂದಿತ್ತು, 6ನ್ನು ಬರೆದಿದ್ನಿ. ಎಕ್ಸ್ ಯಾವುದು y equal to 0 ಹಾಕಿದಾಗ ಎಕ್ಸ್ನ ಬೆಲೆ ಎಷ್ಟು ಬಂದಿದ್ದು ನೋಡಿ, 3 ಬಂದಿದೆ, 3 ಬರ್ದಿದ್ದೀನಿ. ಅದೇ ರೀತಿ ಇದನ್ನು ಟೇಬಲ್ ಬರ್ಕೊಡ್ರಿ. ಇಲ್ಲಿ ಎಕ್ಸ್ 0 ಇದ್ದಾಗ ಎಷ್ಟು ಬಂದಿತ್ತು? ವೈ 4 ಆಗಿದೆ, 4 ಬರ್ದಿದ್ದೀನಿ. ಅದೇ ರೀತಿ ವೈ 0 ಹಾಕಿದಾಗ ಎಕ್ಸ್ ಬೆಲೆ 4 ಇದೆ, ಇಲ್ಲಿ 4 ಬರ್ದಿದ್ದೀವಿ ಅಲ್ವಾ? ಈ ರೀತಿ ನೀವು ಟೇಬಲನ್ನು ಕರೆಕ್ಟ್ ಮಾಡಿಕೊಂಡು ಇದನ್ನು ಗ್ರಾಫ್ನಲ್ಲಿ ಬರೀಬೇಕು ವಿದ್ಯಾರ್ಥಿಗಳೇ. ಗ್ರಾಫ್ ಹಾಕೋದು ನಿಮ್ಗೆ ಗೊತ್ತಿದೆ, ಭಾಳ ಸುಲಭವಾಗಿ ಇದನ್ನು ಹಾಕ್ಬೋದು. ಈ ರೀತಿ ಎಕ್ಸ್ ಅಕ್ಷವನ್ನು ಹೇಳ್ಕೊಳ್ತ್ರಿ, ಇದು ಎಕ್ಸ್ ಎಕ್ಸ್ ಡ್ಯಾಶ್ ಇದ್ದರೆ ಈ ಕಡೆ ವಾಯ್ ಮತ್ತು ವಾಯ್ ಡ್ಯಾಶನ್ನು ಗುರುತಿಸ್ಕೊಳ್ರಿ. ಕರೆಕ್ಟಾಗಿ ಬಿಂದುಗಳ ಬೆಲೆಗಳನ್ನು ಬರ್ಕೋತ ಹೋಗ್ರಿ. ಬರ್ದಾದ್ಮೇಲೆ ಏನು ಮಾಡ್ತೀರಿ ಇಲ್ಲಿ ಯಾವ್ದು ರೀ ಫಸ್ಟ್ ಸಮೀಕರಣ 0 ಇದ್ದಾಗ ಎಷ್ಟು 6 ಅನ್ನು ಗುರುತಿಸ್ಬೇಕು. 0 ಇದ್ದಾಗ ಎಕ್ಸ್ 0 ಇದ್ದಾಗ ವಾಯ್ ಎಷ್ಟು, ವಾಯ್ ಎಕ್ಸ್ ಇದ್ದಲ್ಲಿ ನೋಡ್ತೀರಿ ಎಷ್ಟಿದು 0 ಇದ್ದಲ್ಲಿ 6 ಮಾಡ್ತೀರಿ. ಅದೇ ರೀತಿ ಎಕ್ಸ್ ಈಕ್ವಲ್ ಟು 3 ಆದಾಗ ವಾಯ್ ಎಕ್ಸ್ ಇದ್ದಲ್ಲಿ ಎಷ್ಟು ಇರಬೇಕು? 0. ಎಕ್ಸ್ 3 ಮತ್ತು ವಾಯ್ 0 ಎಲ್ಲಿರ್ತವೆ? ಎರಡು ಬಿಂದುಗಳು ಇಲ್ಲೇ ಇರ್ತವೆ. ಹಾಗಾಗಿ ಮತ್ತು ಯಾವುದು ಈ ಸರಳ ರೇಖೆಯಿಂದ ಇವುಗಳ ಎರಡು ಬಿಂದುಗಳನ್ನು ಸೇರಿಸಿದ್ದೀನಿ. ಅದೇ ರೀತಿ ಇನ್ನೊಂದು ಸಮೀಕರಣ 0 ಇದ್ದಾಗ 4, ಎಕ್ಸ್ ಅಕ್ಷದಲ್ಲಿ 0 ಇದ್ದಾಗ ವಾಯ್ ಅಕ್ಷದಲ್ಲಿ ಎಷ್ಟು 4 ಇರಬೇಕು, ಇಲ್ಲಿ ಬಿಂದು ಗುರುತಿಸ್ಕೊಳ್ರಿ. ಅದೇ ರೀತಿ ಈಗ y equal to 0 ಅಥವಾ ಎಕ್ಸ್ ಈಕ್ವಲ್ ಟು 4 ಆದಾಗ ವಾಯ್ ಬಿ ಎಷ್ಟು ಇರಬೇಕು? 0 ಇರಬೇಕು. ಅಂದ್ರೆ 4 ಮತ್ತು 0 ಎರಡು ಎಕ್ಸ್ ಅಕ್ಷದ ಮೇಲೆ ಇರ್ತಾವೆ. ಇವೆರಡು ರೇಖೆಗಳನ್ನು ಸೇರಿಸ್ರಿ. ಸೇರಿಸಿದಾಗ ಒಂದು ಬಿಂದುವಿನಲ್ಲಿ ಎರಡು ಛೇದಿಸ್ತವೆ. ಎಲ್ಲಿ ಛೇದಿಸ್ತವೆ ನೋಡಿ, ಎಕ್ಸ್ ಈಕ್ವಲ್ ಟು 2 ಮತ್ತು y equal to 2. ಈ ರೀತಿ ಬರೀಬೇಕು ನೀವು, ಎಕ್ಸ್ ಈಕ್ವಲ್ ಟು 2 ಮತ್ತು y equal to 2. ಇದು ಸಮೀಕರಣದ ಪರಿಹಾರಗಳ ವಿದ್ಯಾರ್ಥಿಗಳು. ಈ ರೀತಿ ಇದನ್ನು ಗ್ರಾಫನ್ನು ಬಿಡಿಸಿರ್ತಾನೆ ನೀವು. ಬಿಡಿಸಿದ್ರೆ ನೋಡಿ ಭಾಳ ಸುಲಭವಾಗಿ ಬಿಡಿಸ್ರಿ. ಮತ್ತು ಅದೇ ರೀತಿ ಸ್ಕೇಲನ್ನು ಬರಿಬೇಕಿಲ್ಲ ಅಳತೆ. ಇಷ್ಟು ಬಿಡಿಸಿದ್ರೆ ನಿಮಗೆ 4 ಅಂಕಗಳು ಭಾಳ ಸುಲಭವಾಗಿ ತೊಗೋಬೋದು. ಓಕೆ, ಈಗ ಇನ್ನೊಂದು ಕ್ವಶನ್ ನಂಬರ್ 2 ಇದೆ, 4 ಅಂಕದಿದ್ದು. ಯಾವ ಅಧ್ಯಾಯದಿಂದ ಇದು? ತ್ರಿಕೋನಮಿತಿಯ ಅನ್ವಯಗಳು ಈ ಅಧ್ಯಾಯದಿಂದ ನಾನು ಇಲ್ಲಿ ಬರ್ತೀನಿ. ಬಹುಶಃ 5 ಅಂಕಕ್ಕೂ ಸಹ ಕೇಳ್ಬೋದು ವಿದ್ಯಾರ್ಥಿಗಳೇ, ಅಥವಾ 4 ಅಂಕಕ್ಕೂ ಕೇಳ್ಬೋದು. ಓಕೆ, ಈ ರೀತಿ ಯಾವ ರೀತಿ ಕ್ವಶನ್ ಇದೆ ನೋಡಿ. ಒಂದು ಗೋಪುರ ಮತ್ತು ಕಂಬ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. 60 ಮೀಟರ್ ಎತ್ತರದ ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಅದರ ಪಾದಗಳನ್ನು ನೋಡಿದಾಗ ಉಂಟಾಗುವ ಅವನತ ಕೋನಗಳು 30 ಡಿಗ್ರಿ ಮತ್ತು 60 ಡಿಗ್ರಿ ಆಗಿದೆ. ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಓಕೆ, ಏನು ಹೇಳಿದ್ದಾರೆ ನೋಡಿ, ಪ್ರಶ್ನೆನ ಕರೆಕ್ಟಾಗಿ ಓದ್ಕೊಳ್ರಿ. ಇಲ್ಲಿ ಚಿತ್ರ ಕೊಟ್ಟಿರ್ತಾರೆ, ಆಲ್ರೆಡಿ ಡಯಾಗ್ರಾಮ್ ಕೊಟ್ಟಿರ್ತಾರೆ ಅವರು. ಅದನ್ನು ನೋಡಿ ನೀವು ಯಾವ ಬಾವು ಕೊಟ್ಟಿದ್ದಾರೆ ಮತ್ತು ಏನನ್ನು ಕಂಡುಹಿಡಿಬೇಕು ಅನ್ನೋದನ್ನು ಮೊದಲಿಗೆ ಗುರುತಿಸ್ಕೊಳ್ಬೇಕು. ಓಕೆ, ಇಲ್ಲೇನು ಮಾಡಿದ್ದಾರೆ ನೋಡಿ, 60 ಮೀಟರ್ ಎತ್ತರದ ಗೋಪುರದ ಮೇಲೆ, ಇದು ಗೋಪುರ ಯಾವುದು? ಎ ಬಿ, ಈ ಬಿ ಗೋಪುರ ಅದಲ್ಲ. ಈ ಗೋಪುರದ ಮೇಲಿನಿಂದ ನಾವು ನೋಡಿದಾಗ ಯಾವುದು ಕಂಬ ಯಾವುದು? ಇಲ್ಲಿ CD ಅಂದ್ಕೊಳ್ರಿ. ಈ CD ಏನಿದು ಕಂಬ. ಇದರ ಮೇಲಿನಿಂದ ನೋಡಿದಾಗ, ಇಲ್ಲಿಂದ ನೋಡಿದಾಗ ಇದು ತುದಿ ಆಗ್ತದೆ. ಇದು ಯಾವುದು? ಕಂಬದ ತುದಿ. ಇದು ಕಂಬದ ಏನಾಗ್ತದೆ ನೋಡಿ, ಕಂಬದ ಮೇಲ್ ತುದಿ, ಇದು ಕೆಳ ತುದಿ. ಯಾವುದು ಮೇಲ್ ತುದಿ ಆದರೆ ಇದು ಅದರ ಪಾದ ಆಗಿರ್ತದೆ. ನಾವು ಮೇಲ್ ತುದಿಯಿಂದ ಇಲ್ಲಿಂದ ನಾವು ಕಂಬವನ್ನು ನೋಡಿದಾಗ ಇಲ್ಲಿ ಅವನತ ಕೋನ ಎಷ್ಟಿದೆ ನೋಡಿ, ಇದು 30 ಡಿಗ್ರಿ ಆಗ್ತದೆ. ಅದೇ ರೀತಿ ಅದರ ಪಾದವನ್ನು ನೋಡಿದಾಗ ಅದರ ಅವನತ ಕೋನ ಎಷ್ಟು ಕೊಟ್ಟಿದ್ದಾರೆ? 60 ಡಿಗ್ರಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಓಕೆ, ಅದೇ ರೀತಿ ಕಂಬದ ಎತ್ತರ ಕೊಟ್ಟಿದ್ದಾರೆ, ಯಾವುದು? ಗೋಪುರದ ಎತ್ತರ ಕೊಟ್ಟಿದ್ದಾರೆ, AB ಎಷ್ಟು? 60 ಮೀಟರ್. ಅದನ್ನು ಬರ್ಕೊಳ್ಬೇಕು. ಬರೆದಾದ್ಮೇಲೆ ಇಲ್ಲಿ ಬಿಡಿಸೋಣ, ಯಾವ ರೀತಿ ಬಿಡಿಸೋಣ ಅಂತ ನೋಡೋಣ. ಬರೀ ಗೋಪುರದ ಎತ್ತರ AB ಎಷ್ಟು? AB 60 centimetre ಬರೆದಿದ್ದೀವಿ. ಕಂಬದ ಎತ್ತರ ಯಾವುದು ಯಾವುದು ಹೇಳ್ರಿ? CD. ಇದು H ಅಂತ ತಿಳ್ಕೊಂಡಿವಿ, ಇಲ್ಲಿ H metre ಆಗಿರಲಿ ಇದು CD ಕಂಬದ ಎತ್ತರ. ಈ ಮತ್ತು B equal to CD equal to ಎಷ್ಟು ಅಂತ ಬರ್ತೀವಿ. ಬಿ ಅಂದರೆ ಇಲ್ಲೊಂದು ಸರಳ ರೇಖೆ ಹೇಳಿರಿ ನೀವು. ಈ ರೀತಿ ಸರಳ ರೇಖೆ ಹೇಳಿದ್ರೆ ಏನಾಯ್ತು, ಇದಕ್ಕೆ ಸಂಬಂಧಪಟ್ಟಂಥ ಸರಳ ರೇಖೆ ಹೇಳಿದ್ರೆ ಈ ಬಿ ಮತ್ತು CD ಎರಡು ಏನಾಗ್ತಾವೆ? ಸಮಾನ ಆಗ್ತಾವೆ ತಾನೆ. CD ಎಷ್ಟು ಇರ್ತದೋ ಬಿ ಅಳತೆನೂ ಅಷ್ಟೇ ಇರ್ತದೆ. ಇದು ಎಚ್ ಆಯ್ತು, ಇದನ್ನು ಸಹ ಏನಾಗ್ತದೆ? ಎಚ್ ಆಗ್ತದೆ. ಈಗ BC ಮತ್ತು ED X ಆಗಿರಲಿ ಅಂತ ಹೇಳೋಣ. BC ಯಾವುದು? ಇದು ಉದ್ದ, ಇಲ್ಲಿನ ಉದ್ದ ಮತ್ತು ಇಡೀ ಉದ್ದ ಏನಾಗಿರಲಿ, ಎಕ್ಸ್ ಆಗಿರಲಿ ಅಂತ ಬರೆದಿದ್ದೀವಿ. ಓಕೆ, ಈಗ ಎ ಇ ಅಳತೆ ಎಷ್ಟಾಗ್ತದೆ ಹಂಗಾದರೆ? ಎ ಇಂದ ಈಗ ಇಲ್ಲಿಗೆ ಈ ಒಂದು ಎತ್ತರ ಎಷ್ಟಾಗ್ತದೆ ಎ ಇಂದ ಈಗ ಅಂದರೆ ಇದು ಒಟ್ಟು ಉತ್ತರ ಎ ಬಿ ಗೋಪುರದ ಎತ್ತರ ಏನಿದೆ 60 ಮೀಟರ್ದಲ್ಲಿ 60ರೊಳಗಡೆ ನೀವು ಈ ಎಚ್ಚನ್ನು ಇ ಬಿಯನ್ನು ಕಳೆದ್ರೆ ನಮಗೆ ಎ ಇ ಉದ್ದ ಎಷ್ಟು ಅಂತ ಗೊತ್ತಾಗ್ತದೆ. ಎ ಇ ಉದ್ದ ಎ ಈಕ್ವಲ್ ಟು 60 ಮೈನಸ್ H metre ಅಂತ ಬರ್ಕೊಳ್ಳೋಣ. ಓಕೆ, ಈಗ ಕೋನ ಎ ಡಿ ಈಕ್ವಲ್ ಟು 30 ಡಿಗ್ರಿ. ಯಾವುದು ಕೋನ ಎ ಡಿ ಇ ಇದು ಎಷ್ಟಿರ್ತದೆ? ಇದು ಕೋನ ಇದು 30 ಡಿಗ್ರಿ ಇರ್ತದೆ ನೋಡಿ. ಇದು ಯಾಕಂದರೆ ಇದು ಪರ್ಯಾಯ ಕೋನ, ಇದಕ್ಕೆ ಇದು ಸಮ ಇರ್ತದೆ. ಈಗ 60 ಡಿಗ್ರಿ ಕೋನಕ್ಕೆ ಯಾವುದು ಸಮ ಇರ್ತದೆ? ಈ ಕೋನ ಸಮ ಇರ್ತದೆ. ಓಕೆ ವಿದ್ಯಾರ್ಥಿ, ಇದು 30 ಡಿಗ್ರಿ ಕೋನ. ಈಗ ಕೋನ ಎ ಡಿ ಈಕ್ವಲ್ ಟು 30 ಡಿಗ್ರಿ ಮತ್ತು ಎ ಸಿ ಬಿ ಎಷ್ಟು? 60 ಡಿಗ್ರಿ. ಎ ಸಿ ಬಿ 60 ಡಿಗ್ರಿ ಕೋನ ಇರ್ತದೆ. ಈಗ ಎ ಇ ಡಿಯಲ್ಲಿ ಅಂತ ತೆಗೆದುಕೊಳ್ಳೋಣ. ಎ ಯಾವುದು? ಎ ಇ ಡಿ, ಈ ಒಂದು ಲಂಬಕೋನ ತ್ರಿಭುಜ ಎ ಇ ಡಿ ಲಂಬಕೋನ ತ್ರಿಭುಜ ಇಲ್ಲಿ ತೊಗೊಂಡ್ರೆ ಕೋನ ಇ ಏನಾಗಿರ್ತದೆ? ಲಂಬಕೋನ ಇರ್ತದೆ. ಇದ್ರ ಪ್ರಕಾರ ನಾವು ಯಾವ ಭಾವವನ್ನು ಕಂಡುಹಿಡಿಬೋದು ಹೇಳಿ? ಎ ಇ ಡಿ ತ್ರಿಭುಜದಲ್ಲಿ ಇದರಲ್ಲಿ ಟ್ಯಾನ್ 30 ಡಿಗ್ರಿ ಅಂತ ತೆಗೆದುಕೊಂಡ್ರೆ ಇಲ್ಲಿ 30 ಡಿಗ್ರಿ ಕೋನ ಇದೆ ತಾನೆ? 30 ಡಿಗ್ರಿ ತೊಗೊಂಡ್ರೆ ಏನಾಗ್ತದೆ? ಟ್ಯಾನ್ದೇನು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಯಾವುದು? ಎ ಇ, ಪಾರ್ಶ್ವಬಾಹು ಯಾವುದು? ಇ ಡಿ. ಅಂದರೆ ಎ ಇ ಬೈ ಇ ಡಿ ಅಂತ ಬರೆಯೋಣ. ಓಕೆ, ಟ್ಯಾನ್ 30 ಡಿಗ್ರಿ ಅನುಪಾತ ಎಷ್ಟಿದೆ? 1/√3 ಇದೆ. Is equal to A E ಅಳತೆ ಕೊಟ್ಟು ಬರ್ದಿದ್ದೀವಿ ಇಲ್ಲಿ 60 ಮೈನಸ್ ಎಚ್, ಇ ಡಿ ಅಳತೆ ತೊಗೊಂಡಿವಿ ಎಷ್ಟು? ಎಕ್ಸ್ ಅಂತ. 60 ಮೈನಸ್ ಎಕ್ಸ್ ಬೈ ಎಕ್ಸ್ ಅಂತ ಬರ್ದಿದ್ದೀನಿ. ಇದು ಓರೆ ಗುಣಾಕಾರ ಮಾಡೀನಿ, 1 into x √3 into 60 minus x. ಇದು ಸಮೀಕರಣ 1 ಅಂತ ಬರ್ದಿದ್ದೀವಿ ನೋಡಿ. ಓಕೆ, ಈ ತ್ರಿಭುಜ ಎ ಬಿ ಸಿಯಲ್ಲಿ ತೆಗೆದುಕೊಳ್ಳೋಣ. ಇನ್ನೊಂದು ತ್ರಿಭುಜ ಯಾವುದು? ಎ ಬಿ ಸಿ. ಈ ಒಂದು ದೊಡ್ಡ ತ್ರಿಭುಜ ತೆಗೆದುಕೊಂಡ್ರೆ ಇಲ್ಲಿ ಏನಾಗ್ತದೆ? ಬಿ ಅಲ್ಲಿ ಲಂಬಕೋನ ಇದೆ ನೋಡಿ. ಅವಾಗ ನಾವು ಏನು ಮಾಡೋಣ? ನಾವು ಟ್ಯಾನ್ 60 ಡಿಗ್ರಿ ತೊಗೊಳ್ಳೋಣ. ಇಲ್ಲಿ ಕೋನ 60 ಡಿಗ್ರಿ ಇರೋದ್ರಿಂದ ಟ್ಯಾನ್ 60 ಡಿಗ್ರಿ ತೆಗೆದುಕೊಂಡ್ರೆ ಮತ್ತೆ ಯಾವ್ದು? A B by B C ಆತತ್ತಾನೆ? A B by B C ಅಂತ ಬರ್ದಿದ್ದೀವಿ. ಈಗ ಟ್ಯಾನ್ 60 ಡಿಗ್ರಿ ಕೋನ ಎಷ್ಟು? √3 ಅದ. ಎ ಬಿ ಎಷ್ಟು ಕೊಟ್ಟರೆ? ಗೋಪುರದ ಎತ್ತರ 60 ಡಿಗ್ರಿ ಬೈ ಎಕ್ಸ್ ಬರಿಕೋಣ. ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 60 ಬೈ √3 ಅಂತ ಸಮೀಕರಣ 2 ಅಂತ ಹೇಳ್ತೀವಿ. ಓಕೆ, ಈ ಸಮೀಕರಣ 1 ಮತ್ತು 2ನ್ನು ಇಲ್ಲಿ ಬಿಡಿಸ್ತಾ ಇದ್ದೀವಿ ನೋಡಿ ನಾವು. ಯಾವ ರೀತಿ? ಎಕ್ಸ್ ಅಂದರೆ ಎಷ್ಟು ಇಲ್ಲಿ? ಇಲ್ಲಿ ನೋಡಿ, √3 into 60 minus x ಅದಲ್ಲ ಎಕ್ಸ್ನ ಬೆಲೆ, ಅದನ್ನು ಇಲ್ಲಿ ಬರ್ಕೊಂಡು √3 into 60 minus x is equal to 60 by √3. Okay, ಇದು ಏನು ಮಾಡೋಣ ಈಗ? √3 ಕೆಳಗಡೆ ತಂದರೆ ಡಿವೈಡ್ ಆಗ್ತದೆ. ಇಲ್ಲಿ 60 minus x into √3 into √3 multiply ಮಾಡಿದ್ರೆ ಏನಾಗ್ತದೆ ಹೇಳಿ? 60 ಬೈ √9 ಆಗ್ತದೆ. √9 ವರ್ಗಮೂಲ ಏನಾಗ್ತದೆ? 60 ಬೈ 3 ಆಗ್ತದೆ ತಾನೆ? 60 ಬೈ 3 ಬರ್ತಿದ್ದೀವಿ ಇಲ್ಲಿ. ಏನಾಯಿತು? ಎಚ್ is equal to divide ಮಾಡಿ, ಮೂರು ಒಂದಲೇ ಮೂರು, ಮೂರು ಇಪ್ಪತ್ತಲೇ ಅಂದರೆ 20 ಬಂತು. ಈಗ h equal to 60 minus 20 ಆಯ್ತು ಅಂದರೆ ಎಚ್ is to ಎಷ್ಟು ಆಗ್ತದೆ? 40. ಅಂದರೆ ಕಂಬದ ಎತ್ತರ ಎಷ್ಟು ವಿದ್ಯಾರ್ಥಿಗಳೇ? 40 ಮೀಟ್ರ್ ಆಗ್ತದೆ. ಓಕೆ, ಈ ರೀತಿ ಇದನ್ನು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಸ್ವಲ್ಪ ಇದನ್ನು ಬರ್ಕೊಳ್ಬೇಕು ನೀವು. ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಅದು ಯಾವ ರೀತಿ ಬಿಡಿಸ್ಬೇಕನ್ನೋದು ತಿಳಿತದೆ. ಓಕೆ, ಅದೇ ರೀತಿ ಇನ್ನೊಂದು ಕ್ವಶನ್ ಮೇನ್ ಇರುತ್ತೆ, ಅಪ್ಲೈಡ್ ಕ್ವಶನ್ ಯಾವುದು ಅಂದ್ರೆ ಸಮಾಂತರ ಶ್ರೇಣಿ ಅಧ್ಯಾಯದಿಂದ ಕ್ವಶನ್ ನೋಡೋಣ ಯಾವುದಂತ. ಒಂದು ಸಮಾಂತರ ಶ್ರೇಣಿಯಲ್ಲಿ 20 ಪದಗಳಿವೆ. ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತವು ಸೊನ್ನೆಯಾಗಿದೆ. ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ 2 ಮತ್ತು 6 ಆಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಹಾಗೂ ಅದರ ಎಷ್ಟನೇ ಪದವು 62 ಆಗಿದೆ ಅಂತ ಕೇಳ್ತಾನೆ.
ಓಕೆ ವಿದ್ಯಾರ್ಥಿಗಳು, ಇದನ್ನು ಕರೆಕ್ಟಾಗಿ ಓದ್ಕೊಳ್ಬೇಕು. ಯಾವ ಪದಗಳನ್ನು ಕೊಟ್ಟಿದ್ದಾನೆ, ಯಾವ ಪದಗಳನ್ನು ನಾವು ಬರ್ಕೊಳ್ಬೇಕು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಣ. ಅರ್ಥ ಮಾಡ್ಕೊಂಡು ಬರೆಯೋಣ. ಈಗ ಪರಿಹಾರ: ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತ ಕೊಟ್ಟಿನ ಎಷ್ಟು? 0 ಅಂತೇಳಿ. ಮೊದಲ ಪದ ಅಂದರೆ ಯಾವ್ದು ಹೇಳಿ? ಎ. ಆರನೇ ಪದ ಅಂದರೆ ಏನು ಬರೀತಾರೆ? ಎ ಸಿಕ್ಸ್. ಅಂದರೆ ಎ ಪ್ಲಸ್ ಎ ಸಿಕ್ಸ್ ಮಾಡಿದ್ರೆ ಎಷ್ಟಾಗ್ತದೆ? 0 ಆಗ್ತದೆ. ಇದನ್ನು ಸಾಮಾನ್ಯ ರೂಪಕ್ಕೆ ಬರ್ಕೊಳ್ರಿ. ಎ ಸಿಕ್ಸ್ ಅಂದರೆ ಯಾವ ರೂಪದಲ್ಲಿ ಬರೀತಾರೆ? ಎ ಪ್ಲಸ್ ಫೈವ್ ಡಿ ಅಂತ ಬರಿಬೋದಾ? ಇದರ ಸಾಮಾನ್ಯ ರೂಪ a plus 5d equal to 0. A ಎರಡು ಕೂಡಿಸಿದ್ರೆ ಟು ಎ ಆಯಿತು, plus 5d equal to 0. Okay, ಇದು ಒಂದು ಆಯಿತು, ಸಮೀಕರಣ ಆಯಿತು. ಈಗ ಎರಡನೇ ಕಂಡೀಷನ್ ನೋಡಿರಿ, ಇನ್ನೊಂದು ಕಂಡೀಷನ್ ಇದೆ. ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ 2 ಮತ್ತು 6 ಆಗಿದೆ ಅಂತೇಳಿ. ನಾಲ್ಕನೇ ಪದ 2, ಐದನೇ ಪದ ಎಷ್ಟು? 6. ಅಂದರೆ ಬರೆಯೋಣ ಇಲ್ಲಿ. ನಾಲ್ಕನೇ ಪದ ಅಂದರೆ ಎ ಟು ಎಷ್ಟದ? ನಾಲ್ಕನೇ ಪದ ಎ ಫೋರ್ ಈಕ್ವಲ್ ಟು 2, a5 equal to 6. ವಿದ್ಯಾರ್ಥಿ, ಎರಡು ಅನುಕ್ರಮ ಪದಗಳು ಕೊಟ್ಟಿದ್ದ ನೋಡಿ. ಎರಡು ಅನುಕ್ರಮ ಪದಗಳು ಕೊಟ್ಟಿದ್ದಾಗ ನಾವು ಡಿ ಅನ್ನು ಕಂಡುಹಿಡಿಬೇಕು ತಾನೆ? ಡಿ ಕಂಡುಹಿಡಿಬೋದು ನೇರವಾಗಿ. ಅಂದರೆ a5 minus a4 ಮಾಡೋಣ. ಅಂದರೆ ಸಿಕ್ಸ್ ಮೈನಸ್ ಟು ಮಾಡಿದ್ರೆ ಎಷ್ಟು ಬಂತು? ಡಿ ಫೋರ್ ಆಯಿತು. ಓಕೆ, ನಮಗೇನು ಸಮಾಂತರ ಶ್ರೇಣಿ ಕಂಡುಹಿಡಿಬೇಕಾಗಿಂದ್ರೆ ಮೊದಲನೇ ಪದ ಗೊತ್ತಿರಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಗೊತ್ತಿರಬೇಕು ನಮಗೆ. ಹಾಗಾಗಿ ನಮಗೆ ಈಗ ಡಿ ಗೊತ್ತಾಯಿತು. ಡಿ ಗೊತ್ತಾದರೆ ನಾವು ಎ ಕಂಡುಹಿಡಿಬೇಕು ತಾನೆ? ಎ ಒಂದು ಕಂಡುಹಿಡಿದ್ರೆ ನಮಗೆ ಸಮಾಂತರ ಶ್ರೇಣಿ ಬರೆಯೋಕ್ಕೆ ಸುಲಭ ಆಗ್ತದೆ. ಡಿ ಗೊತ್ತಾಗಿದೆ ಎಷ್ಟು? 4 ಅಂತೇಳಿ. ಸರಿ, ಈಗ ಏನು ಮಾಡೋಣ? ಇಲ್ಲಿ ಮೊದಲನೇ ಸಮೀಕರಣ ಅದಲ್ಲ, 2a plus 5d equal to 0 ಇದಲ್ಲ, ಇದರಲ್ಲಿ ಏನು ಮಾಡೋಣ? ಡಿ ಬೆಲೆನ ಆದೇಶ ಮಾಡೋಣ. ಟು ಎ ಆಗಿ ಬರೀರಿ, ಪ್ಲಸ್ ಫೈವ್ ಇಂಟು ಡಿ ಎಷ್ಟು ಕಂಡುಹಿಡಿದಿರಿ? ಫೋರ್ ಕಂಡುಹಿಡಿದಿರಿ, ಈಕ್ವಲ್ ಟು 0. ಟು ಎ ಆಗಿ ಬರ್ದೀನಿ. ಎರಡು ಮಲ್ಟಿಪ್ಲೈ ಮಾಡಿ, ಐದು ನಾಲ್ಕಲ 20 ಈಕ್ವಲ್ ಟು 0. ಇಲ್ಲಿ ಟು ಎ ಈಕ್ವಲ್ ಟು plus 20 ಬಲಭಾಗದಲ್ಲಿ ಬಂದರೆ ಏನಾಯ್ತು? ಇಲ್ಲಿ ಮೈನಸ್ 20 ಆಯಿತು. ಈಗ ಎ ಬೆಲೆ ಕಂಡುಹಿಡ್ರಿ. ಏನಾಗ್ತದೆ? ಇಂಟು ಇದ್ರೆ ಡಿವೈಡ್ ಆಯಿತು. ಎರಡು ಒಂದಲೇ ಎರಡು ಹತ್ತಲೆ 20. ಅಂದರೆ ಎ ಬೆಲೆ ಎಷ್ಟಾಯಿತು? ಮೈನಸ್ 10 ಆಯಿತು ವಿದ್ಯಾರ್ಥಿಗಳು. ಎ ಅಂದರೆ ಮೊದಲನೇ ಪದ ಮೈನಸ್ 10 ಆಯಿತು. ಹಾಗೆ ಅದೇ ರೀತಿ ಡಿ ಎಷ್ಟಾಯಿತು? ಎಷ್ಟು ಕಂಡುಹಿಡ್ದೇವು? 4. ಇದರಿಂದ ನಾವು ಸಮಾಂತರ ಶ್ರೇಣಿ ಬರಿಬೋದಾ? ಇಲ್ಲಿ ಬರ್ದಿದ್ದೀವಿ ಸಮಾಂತರ ಶ್ರೇಣಿ. ಮೊದಲನೇ ಪದ ಮೈನಸ್ 10, ಎ ಪ್ಲಸ್ ಡಿ ಮಾಡಿದ್ರೆ ನೀವು ಎರಡನೇ ಪದ ಕಂಡುಹಿಡಿಬೇಕಾದ್ರೆ ಎ ಪ್ಲಸ್ ಡಿ. ಎ ಅಂದರೆ ಎಷ್ಟು? ಮೈನಸ್ 10ರಲ್ಲಿ ಡಿ ಕಳೆದ್ರೆ ಎಷ್ಟಾಗ್ತದೆ? ಮೈನಸ್ 6 ಆಗ್ತದೆ. ಇದು ಎ ಪ್ಲಸ್ ಟು ಡಿ ಮಾಡಿ ಮೈನಸ್ ಟು ಟು. ಈ ರೀತಿ ಸಮಾಂತರ ಶ್ರೇಣಿ ಬರ್ತದೆ ವಿದ್ಯಾರ್ಥಿಗಳು ನಾವು. ಸರಿ, ನೆಕ್ಸ್ಟ್ ಏನು ಕಂಡೀಷನ್ ಇದೆ? ಮೊದಲನೇ ಪದ ಗೊತ್ತಾಯಿತು, ಸಾಮಾನ್ಯ ವ್ಯತ್ಯಾಸ ಗೊತ್ತಾಯಿತು. ಅವರು 62ನೇ ಪದ ಕೇಳಿದ್ದಾರೆ. 62ನೇ ಪದ, 62 ಎಷ್ಟನೇ ಪದ ಅಂತ ಕೇಳಿದ್ದಾರೆ ನೋಡಿ. ಎಷ್ಟನೇ ಪದವು 62 ಆಗಿದೆ ಅಂದರೆ ಏನು ಕಂಡುಹಿಡಿಬೇಕು ನಾವಿಲ್ಲಿ? ಓಕೆ, ಹಾಗಾಗಿ ಸೂತ್ರವನ್ನು ಬಳಸ್ಕೊಳ್ಳೋಣ ಇಲ್ಲಿ. A n equal to a plus n minus one into d, ಈ ಸೂತ್ರ ಬರ್ಕೊಳ್ಳೋಣ. ಎ ಎನ್ ಕೊಟ್ಟಿದ್ದಾರೆ 62. ಎ ಅಂದ್ರೆ ಮೈನಸ್ 10 plus n minus one into d ಬೆಲೆ ಫೋರ್. 62. ಇದನ್ನು ಇದನ್ನು ಸಿಂಪ್ಲಿಫೈ ಮಾಡಿ ನೀವು. ಮೈನಸ್ 10, ಫೋರ್ ಇಂಟು ಎನ್ ಮಲ್ಟಿಪ್ಲೈ ಮಾಡಿದ್ರೆ ಫೋರ್ ಎನ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್ ಫೋರ್ ಆಯಿತು. ಇಲ್ಲಿ ಮೈನಸ್ ನಾಲ್ಕು ಮೈನಸ್ 10 ಏನಾಗ್ತದೆ? ಮೈನಸ್ 14 ಆಯಿತು, ಫೋರ್ ಎನ್ ಆಗ್ತದೆ. ಈ ಮೈನಸ್ 14 ಬಲಭಾಗದಲ್ಲಿ ತಂದರೆ ಪ್ಲಸ್ 14 ಆಗ್ತದೆ. ಎರಡು ಕೂಡಿಸ್ರಿ, 76 ಆಯಿತು. ಓಕೆ, ಈಗ ಎನ್ ಈಕ್ವಲ್ ಟು ಏನು? 76 ಬೈ ಇಂಟು ಇದು ಡಿವೈಡ್ ಮಾಡಿದ್ರೆ ಫೋರ್ ಆದರೆ ಎಷ್ಟಾಯಿತು? 19 ಆಯಿತು. ಅಂದರೆ ಎನ್ನೇ ಪದ ಎಷ್ಟು? ಎಷ್ಟನೇ ಪದ 62 ಆಗಿರ್ತದೆ ಅಂದರೆ 19ನೇ ಪದ ಏನಾಗಿರ್ತದೆ? 62 ಆಗಿರ್ತದೆ. ಓಕೆ, ಈ ರೀತಿ ಸಮಾಂತರ ಶ್ರೇಣಿ ಹೇಳಿಕೆ ರೂಪದಲ್ಲಿರೋ ಪದಗಳನ್ನು ನಾವೇನು ಮಾಡಬೇಕು? ಈ ರೀತಿ ಸಮೀಕರಣ ಪರಿವರ್ತನೆ ಮಾಡಿಕೊಂಡು ಅದು ಶ್ರೇಣಿ ರೂಪಕ್ಕೆ ತರಬೇಕಾಗ್ತದೆ ವಿದ್ಯಾರ್ಥಿಗಳೇ. ಓಕೆ, ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಈ ಥರದ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ.
ಈಗ ನಾಲ್ಕನೇ ಕ್ವಶನ್ ವಿದ್ಯಾರ್ಥಿಗಳೇ, ಇದು ಒಟ್ಟು 4 ಅಂಕದ ಪ್ರಶ್ನೆಗಳೇ. ನಾಲ್ಕನೇ ಪ್ರಶ್ನೆ ಯಾವುದು? ಇದು ಪ್ರಮೇಯ ಕೊಟ್ಟಿದ್ದೀನಿ ಇಲ್ಲಿ. ಅಂದರೆ ನಿಮಗೆ ಪ್ರಮೇಯ ಒಂದು ಕಂಪಲ್ಸರಿ ಕ್ವಶನೇ ಇರ್ತದೆ. ಹಾಗಾಗಿ ನೀವು ಪ್ರಮೇಯಗಳನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾವ ಪ್ರಮೇಯ ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳ ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ ಅನ್ನುವಂಥದ್ದು. ಓಕೆ, ಇದು ಪ್ರಮೇಯ ಬಿಡಿಸ್ತಿರ್ತಾನೆ, ಇದನ್ನು ಪ್ರಾಕ್ಟೀಸ್ ಮಾಡಿ. ತ್ರಿಭುಜ ABC ಮತ್ತು ತ್ರಿಭುಜ DF ಈ ರೀತಿ ಬರ್ಕೊಳ್ರಿ. ದತ್ತದಲ್ಲಿ ತ್ರಿಭುಜ ABC ಮತ್ತು DFಗಳಲ್ಲಿ ಕೋನ ಎನ ಅದಕ್ಕೆ ಸಮನಾಗಿರ್ತದೆ, ಡಿಗೆ ಸಮ ಇರ್ತದೆ, ಬಿ ಇದು ಇಗೆ ಸಮ, ಸಿ ಇದ್ದಿದ್ದು ಎಫ್ಗೆ ಸಮ ಅಂತ ದತ್ತದಲ್ಲಿ ಬರೀತೀರಿ. ಸಾಧನೆ ಏನು ಮಾಡ್ಬೇಕು ನೀವು? AB by DE, BC by EF, AC by DF ಅಂತ. ಅದರಿಂದ ತ್ರಿಭುಜ ABC ಸಮರೂಪ ತ್ರಿಭುಜ DEF ಅಂತ ಸಾಧಿಸಬೇಕಾಗಿರ್ತದೆ. ರಚನೆಯಲ್ಲಿ ಏನು ಮಾಡಬೇಕು? DP equal to AB. DP ಅಂದರೆ ಯಾವುದು? ಇದು DP equal to AB ಮತ್ತು DQ equal to AC ಆಗುವಂತೆ ಕತ್ತರಿಸಿ PQ ಅನ್ನುವಂಥ ರೇಖೆ ಏನು ಮಾಡಬೇಕು? ಸೇರಿಸಬೇಕು ಅಂತ ರಚನೆಯಲ್ಲಿ ಬರೀತೀರಿ. ಓಕೆ, ಸಾಧನೆಯಲ್ಲಿ ತ್ರಿಭುಜ ABC ಮತ್ತು DPQ ತೆಗೆದುಕೊಂಡು AB ಬಾಹು DPಗೆ ಸಮಾದ, AC DQ ಸಮಾದ, ಕೋನ ಎ ಮತ್ತು ಕೋನ ಡಿ ಎರಡು ಸಮಾದ ಅಂತ ಈ ರೀತಿ ಬರ್ಕೊಳ್ತೀರಾ. ಅದರಿಂದ ಏನಾಗ್ತದೆ? ತ್ರಿಭುಜ ABC ಸರ್ವತ್ರ ಸಮ ತ್ರಿಭುಜ DPQ ಅಂತ ಬರೀತೀರಿ. ಇದು ಬಾಕೋಬ ನಿಯಮದ ಪ್ರಕಾರ. ಓಕೆ, ಇದನ್ನು ಸಾಲ್ವ್ ಮಾಡಿದಿರಿ, ಸಾಕಷ್ಟು ಸಾರಿ ಪ್ರಾಕ್ಟೀಸ್ ಮಾಡಿದಿರಿ. ಇದನ್ನು ಬರ್ಕೊಳ್ರಿ, ಬರೆದು ಯಾವ ರೀತಿ ಅಂತ ಬರ್ಕೊಳ್ಳೋ ಅಂತ ನೋಡ್ರಿ. ಇಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೀವಿ, ಪ್ರಮೇಯಗಳು ಹೇಳಿದ್ದೀವಲ್ಲ ಕ್ಲಾಸ್ಗಳಲ್ಲಿ ಹೇಳಿದ್ದೀವಿ. ಕೊನೆಗೆ ಈ ರೀತಿ ಸ್ಟೆಪ್ಗಳನ್ನು ಬರೆದು ಸಾಧಿಸಿದೆ ಅಂತ ಬರೀಬೇಕು ವಿದ್ಯಾರ್ಥಿಗಳೇ. ನೀವು ಮಾಡ್ತಿರ್ತಾನೆ, ಸುಲಭ ಇದೆ, ಇದನ್ನು ಪ್ರಾಕ್ಟೀಸ್ ಮಾಡಿರಿ. 4 ಅಂಕಗಳು ನಿಮಗೆ ಕಂಪಲ್ಸರಿ ಸಿಗ್ತಾವೆ. ಓಕೆ ವಿದ್ಯಾರ್ಥಿಗಳು, ಇಲ್ಲಿ ನಾನು ಅಭ್ಯಾಸಕ್ಕಾಗಿ ಇನ್ನೂ 4 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ. ಒಂದು ನಕ್ಷೆಯನ್ನು ಬಿಡಿಸ್ರಿ. ಇದೊಂದು ಪ್ರಮೇಯ ಇದೆಯಲ್ಲ, ಯಾವುದು? ತೇಲ್ಸಿನ ಪ್ರಮೇಯ, ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಅದೇ ರೀತಿ ಸಮಾಂತರ ಶ್ರೇಣಿ ಒಂದು ಲೆಕ್ಕವನ್ನು ಕೊಟ್ಟಿದ್ದೀನಿ ಮತ್ತು ಇನ್ನೊಂದು ಯಾವುದು ಮೇಲ್ಮೈ ವಿಸ್ತೀರ್ಣಗಳ ಅಧ್ಯಾಯದಿಂದ ಒಂದು ಲೆಕ್ಕವನ್ನು ಕೊಟ್ಟಿದ್ದೀನಿ. ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಇದೇ 4 ಪ್ರಶ್ನೆಗಳು ಇದೇ ಟೈಪ್ ನಿಮಗೆ ಕ್ವಶನ್ ಪರೀಕ್ಷೆಯಲ್ಲಿ ಕೇಳ್ತಾರೆ. ಈ ಟೈಪನ್ನು ಕೇಳಿದ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.